Hi guys, welcome back to ಅಡುಗೆ ಮನೆ ಚಾನಲ್. ಲೈಕ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ ಪ್ರೀತಿಯ ಸಂಜೀವಿನಿ. ಇವತ್ತು ನಾನು ರೇಷನ್ ಅಕ್ಕಿಲಿ ಇಡ್ಲಿ ಮಾಡೋದು ಹೇಳ್ಕೊಡ್ತೀನಿ ಬನ್ನಿ. ಎಷ್ಟು ಸಾಫ್ಟ್ ಆಗಿದೆ ನೋಡಿ, ಹತ್ತಿ ಥರ ಸಾಫ್ಟ್ ಆಗಿದೆ. ಈ ಥರ ಇಡ್ಲಿ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ನಾನು ಈ ಕಪ್ ತಗೊಂಡಿದ್ದೀನಲ್ಲ, ಈ ಕಪ್ಪಿಂತ 2 ಕಪ್ಪು, ಕ್ಲೀನಾಗಿ ನೋಡ್ಕೊಳ್ಳಿ. ಈ ಕಪ್ಪಿಂತ 2 ಕಪ್ಪು ರೇಷನ್ ಅಕ್ಕಿ ತಗೊಳ್ತಾ ಇದ್ದೀನಿ. ನಾನು ರೇಷನ್ ಅಕ್ಕಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಈ ಕಪ್ಪಿಂತ 2 ಕಪ್ ರೇಷನ್ ಅಕ್ಕಿ ತಗೊಳ್ಳಿ. ಹಾಗೆ ಅದೇ ಕಪ್ಪಿಂತ್ರ ನಾವೇನು ಅಕ್ಕಿ ತಗೊಂಡಿದ್ವಲ್ಲ, ಅದೇ ಕಪ್ಪಿಂತ್ರ ಅರ್ಧ ಗ್ಲಾಸ್ಕಿನ್ನ ಸ್ವಲ್ಪ ಕಡಿಮೆ ಇರಬೇಕು ಅಷ್ಟು ಉದ್ದಿನ ಬೇಳೆ ತಗೊಳ್ಳಿ. ಹಾಗೆ ಅವಲಕ್ಕಿ ಕೂಡ ಅರ್ಧ ಗ್ಲಾಸ್ ಕರೆಕ್ಟ್ ಆಗಿರ್ಬೇಕು. ಯಾವ ಕಪ್ಪಿಂತ್ರ ಅಕ್ಕಿ ತಗೊಂಡಿದ್ವು ಅದನ್ನ. ನಾನು ಮೂರುನು ಸಪ್ರೇಟ್ ಆಗಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಅಕ್ಕಿ ಕಾಣೋ ಥರ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಹಾಗೆ ಉದ್ದಿನ ಬೇಳೆ, ಅವಲಕ್ಕಿನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮೂರುನು ಸಪ್ರೇಟ್ ಆಗಿ ಇಟ್ಟು ಇವಾಗ ಮುಚ್ಚಿಡ್ತೀನಿ. 6 ಅವರ್ಸ್ ನೆನಿಬೇಕಿದು. ಇವಾಗ ಮುಚ್ಚಿಟ್ಬಿಡೋಣ. 6 ಅವರ್ಸ್ ಆದ್ಮೇಲೆ ನಾನು ತೆಗಿತಾ ಇದ್ದೀನಿ. ನೆಂದಿದೆ. ನೀವು ಇವತ್ತು ನಾಳೆ ಮಾಡೋದಾದ್ರೆ ಇವತ್ತೇ ನೆನೆ ಹಾಕಿ, ಅದು ಮಾರ್ನಿಂಗ್ ಇಲ್ಲ ಮಧ್ಯಾಹ್ನ ಹೊತ್ತಲ್ಲಿ ನೆನೆ ಹಾಕಿ. ಹೇಗೂ 6 ಅವರ್ಸ್ ನೆಂದ್ರೆ ಸಾಕು. ನಾನು ಇವಾಗ ರುಬ್ಕೊಳ್ತಾ ಇದ್ದೀನಿ. ಅವಲಕ್ಕಿನ ಉದ್ದಿನ ಬೇಳೆನ ಸೇರ್ಸಿನೇ ರುಬ್ಕೊಳ್ಳಿ. ಯಾಕಂದ್ರೆ ನಾವು ಅಕ್ಕಿನ ತರಿ ತರಿಯಾಗಿ ರುಬ್ಬೇಕಾಗತ್ತೆ. ಇವೆರಡು ಸಾಫ್ಟ್ ಆಗಿ ಆಗ್ಬೇಕು ನೋಡಿ, ಈ ತರ ತುಂಬಾ ಸಾಫ್ಟ್ ಆಗಿ ಬರ್ಬೇಕು. ನಾನಿವಾಗ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ಬೇರೆ ಪಾತ್ರೆಗೆ. ಅದೇ ಜಾರಲ್ಲಿ ಅಕ್ಕಿನ ರುಬ್ಕೊಳ್ಳಿ. ತರಿ ತರಿಯಾಗಿ ರವೆ ಟೈಪ್ ಬರ್ಬೇಕು ಅಕ್ಕಿನ. ಅದಕ್ಕೆ ನಾನು ಸಪ್ರೇಟ್ ಆಗಿ ರುಬ್ತಾ ಇದ್ದೀನಿ. ಅವಲಕ್ಕಿ ಉದ್ದಿನ ಬೇಳೆ ಏನ್ ಹಾಕ್ತಿಲ್ಲ ನೋಡಿ, ರುಬ್ಕೊಂಡಿದ್ದೀನಿ ನೋಡಿ. ಈ ತರ ತರಿ ತರಿಯಾಗಿ ರವೆ ಟೈಪ್ ಬರ್ಬೇಕು. ಈಗ ಅದೇ ಪಾತ್ರೆಯಲ್ಲಿ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನೀವು ಸೈಡಲ್ಲಿ ತೆಗೆದಿಟ್ಕೊಳ್ತೀನಿ ಅಂದ್ರೆ ಯಾವುದೇ ರೀತಿ ಉಪ್ಪು ಸೋಡಾ ಹಾಕ್ಬೇಡಿ. ನಾನು ಸ್ವಲ್ಪ ಸೋಡಾ ಉಪ್ಪು ಹಾಕಿದ್ದೀನಿ. ಹಾಗೆ ಇದನ್ನ ಕೈಯಿಂತ್ರಾನೇ ಚೆನ್ನಾಗಿ ಕಲಸಿ ಬಿಗಿಯಾಗಿ ಮುಚ್ಚಿಡಿ. ಓವರ್ ನೈಟ್ ಫುಲ್ ಮುಚ್ಚಿಡ್ಬೇಕು. ಬನ್ನಿ, ನಾನು ಬೆಳಗ್ಗೆ ಎದ್ದು ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ಮಾಡೋ ವಿಧಾನ ನೋಡೋಣ. ನಾನು ಇಡ್ಲಿ ಪಾತ್ರೆಯಲ್ಲಿ ಅಷ್ಟೇ ನೀರು ಹಾಕೊಂಡಿದ್ದೀನಿ. ಇಡ್ಲಿ ಪಾತ್ರೆಗೆ ಫಸ್ಟ್ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಹಾಕೊಂಡು ಅದನ್ನು ಕ್ಲೀನಾಗಿ ಎಲ್ಲ ಕಡೆ ಸವರ್ಕೊಳ್ಳಿ. ಹಾಗೆ ಸ್ವಲ್ಪ ನಾವೇನು ಇಡ್ಲಿ ಹಿಟ್ಟು ಮಾಡ್ಕೊಂಡಿದ್ವಲ್ಲ ಅದನ್ನ ಸರ್ವ್ ಮಾಡಿ. ಅದಕ್ಕೆ ನಾನು ಎಲ್ಲ ಪಾತ್ರೆಗೂ ಹಾಕೊಳ್ತಾ ಇದ್ದೀನಿ. ಈಗ ಹಾಕೊಂಡಿದ್ದೀನಿ. ಪಾತ್ರೆಗೆ ಇಟ್ಕೊಂಡು ಇವಾಗ ನೀವು ಸ್ಟವ್ ಮೇಲೆ ಇಟ್ಟು ಕುಗ್ಸಿ.
ಇಡ್ಲಿನ ಹೇಗೆ ಬೆಂದಿದೋ ಇಲ್ವೋ ಅಂತ ನೋಡೋದು ಅಂದ್ರೆ, ಒಂದ್ ನೈಫ್ ತಗೊಳ್ಳಿ. ಇಡ್ಲಿಗೆ ಈ ತರ ಚುಚ್ಚಿದ್ರೆ ಅದ್ ಚಾಕುಗೆ ಅಂಟ್ಕೋಬಾರ್ದು ಹಿಟ್ಟೆಲ್ಲ, ಅಂದ್ರೆ ಬೆಂದಿದೆ ಅಂತ ಅರ್ಥ. ಹಿಟ್ಟೆಲ್ಲ ಅಂಟ್ಕೊಳ್ತಾ ಇದೆ ಅಂದ್ರೆ ಬೆಂದಿಲ್ಲ ಅಂತ ಅರ್ಥ. ಈ ತರ ಹತ್ತಿ ತರ ನೀವು ಇಡ್ಲಿ ಮಾಡ್ಬೇಕು ಅಂದ್ರೆ ನಾನು ಹೇಳ್ಕೊಟ್ಟಿರೋ ತರ ಟ್ರೈ ಮಾಡಿ. Thank you for watching.